ಇದು ಎಜುಕೇಷನ್ ಚಾನಲ್ ಆಗಿರೋದ್ರಿಂದ ಇಂಟ್ರ್ಯಾಕ್ಷನ್ ಇದ್ದರೆ ಅದು ತುಂಬ ಚೆನ್ನಾಗಿ ಅರ್ಥ ಕೊಡುತ್ತೆ. ಹಾಗಾಗಿ ಮಕ್ಕಳ ಮಧ್ಯೆ ಇಂಟ್ರ್ಯಾಕ್ಷನ್ ಇದ್ದಷ್ಟು ಅವರು ಚೆನ್ನಾಗಿ ಕಲ್ತ್ಕೋಬೋದು. ಸೊ ಕಮೆಂಟ್ಸ್ ಮೂಲಕ ನಿಮ್ಗೆ ಏನು ಅನ್ನಿಸ್ತು ಅಂತ ತಿಳಿಸಿ. Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. In this video we will learn about how to read Kannada words. ಈ ವಿಡಿಯೋದಲ್ಲಿ ಕನ್ನಡನ ಸುಲಭವಾಗಿ ಹೇಗೆ ಓದೋದು ಅಂತ ತಿಳ್ಕೊಳ್ಳೋಣ. ಇದು first standard Kannada text book, second lesson, ಸಹಕಾರ. ಇದು ಸ ಹ ಕಾನ ತಲೆ ಕೊಟ್ಟು ಇಳಕ್ಸಿದೆ, ಹಾಗೆ ಕಾ ಅಂತ ದೀರ್ಘವಾಗಿ ಓದಬೇಕು. ರ, ಸಹಕಾರ. ಈ ಪಾಠನ ಓದೋದ್ರ ಮೂಲಕ ಕನ್ನಡ ಹೇಗೆ ಓದಬೇಕು ಅಂತ ತಿಳ್ಕೊಳ್ಳೋಣ. ಓ ಅನುಸ್ವಾರ ದಾಗೆ ಕೊಂಬಿದೆ. ಸೊ ಇದೇನಾಗುತ್ತೆ? ಒಂದು ಅಂತ ಓದಬೇಕು. ಒಂದು. ಊ ರಾಕೊಂಬು ರು, ಊರು. ಒಂದು ಊರು. ನೀವು ಕನ್ನಡನ ಓದೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕೂ ಮೊದಲೇ ವರ್ಣಮಾಲೆ ಹಾಗೂ ಕನ್ನಡ ಕಾಗುಣಿತ ಮತ್ತು ಒತ್ತಕ್ಷರಗಳ ಬಗ್ಗೆ ನೀಟಾಗಿ ತಿಳ್ಕೊಂಡಿರಬೇಕು. ಇದೇ ಚಾನಲ್ಲಿ ಹಿಂದಿನ ವಿಡಿಯೋಗಳಲ್ಲಿ ಕಾಗುಣಿತ, ವರ್ಣಮಾಲೆ ಹಾಗೂ ಒತ್ತಕ್ಷರದ ಬಗ್ಗೆ ವಿಡಿಯೋಗಳಿದೆ. ಅದನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. First you must learn ವರ್ಣಮಾಲ, ಕನ್ನಡ ವರ್ಣಮಾಲ, ಕಾಗುಣಿತ ಆ್ಯಂಡ್ ಒತ್ತಕ್ಷರ. In those videos are available in this channel. ಆ ಊರಿನ, ಊ ರಾಗುಡಿಸು ರಿ ನ, ಆ ಊರಿನ ಹೆಸರು. ಹಾಗೆ ತಲೆಕಟ್ಟನ್ನು ಈ ಥರ ಬರೆದಿದೆ, ಹಾಗಾಗಿ ಇದು ಹೇ ಆಗುತ್ತೆ. ಇದೆಲ್ಲ ನಿಮಗೆ ಕಾಗುಣಿತದಲ್ಲಿ ಗೊತ್ತಾಗುತ್ತೆ. ಹೇ ಸ ರಾಕೊಂಬು ರು, ಹೆಸರು. ಆ ಊರಿನ ಹೆಸರು. ಮಾ ಲಾಗುಡಿಸು ಲೀ ಇದೆ, ಲೀಗೆ ಲಾ ಒತ್ತಿದೆ. ಎಲ್ಲೆಲ್ಲಿ ಒತ್ತಿರುತ್ತೋ ಅಲ್ಲಿ ನಾವು ಒತ್ತಿ ಹೇಳಬೇಕು. ಮಲ್ಲಿ ಅಂತ ಓದಬೇಕು, ಮಲಿ ಅಲ್ಲ ಮಲ್ಲಿ. ಗ ಏತ್ವ ಗೆ, ಮಲ್ಲಿಗೆ. ಹ ಇಲ್ಲಿ ಲಾ ಗುಡಿಸು ಲೀ ಇದೆ, ಲೀಗೆ ಲಾ ಒತ್ತಿದೆ. ಹಳ್ಳಿ ಅಂತ ಓದಬೇಕು. ಮಲ್ಲಿಗೆ ಹಳ್ಳಿ. ಇಲ್ಲಿ ಲೀ ಅಂತ ಸೌಂಡ್ ಬಂದರೆ ಇಲ್ಲಿ ಲೀ ಅಂತ ಸೌಂಡ್ ಬರುತ್ತೆ. ಲೀಗೂ ಲೀಗೂ ವ್ಯತ್ಯಾಸನ ನೀವು ಚೆನ್ನಾಗಿ ತಿಳ್ಕೊಂಡಿರಬೇಕು. ಇದು ಲೀ ಅಂತ ಪ್ರೊನೌನ್ಸ್ ಮಾಡಿದ್ರೆ ಇಲ್ಲಿ ಳಿ ಅಂತ ಪ್ರೊನೌನ್ಸ್ ಮಾಡ್ತೀವಿ. ಸೊ ಎರಡರ ಡಿಫ್ರೆನ್ಸ್ ಕೂಡ ನೀವು ಚೆನ್ನಾಗಿ ತಿಳ್ಕೊಂಡಿರಬೇಕು. ಆ ಊರಿನ ಹೆಸರು ಮಲ್ಲಿಗೆ ಹಳ್ಳಿ. ಆ ಇಲ್ಲಿ ಫುಲ್ ಸ್ಟಾಪ್ ಇದೆ ಅಲ್ವಾ? ಸೊ ಸ್ವಲ್ಪ ಹೊತ್ತು ಸ್ಟಾಪ್ ಮಾಡಬೇಕು.
ಆ ಹಳ್ಳಿಯಲ್ಲಿ ನೋಡಿ, ಇದು ಮತ್ತೆ ರಿಪೀಟ್ ಆಯಿತು. ಲಾಗುಡಿಸು ಲಿಗೆ ಲಾವತ್ತು, ಹಳ್ಳಿಯಲ್ಲಿ. ಇಲ್ಲೂ ಕೂಡ ಲಿ ಮತ್ತು ಲಿ ಡಿಫ್ರೆನ್ಸ್ನ ತಿಳ್ಕೊಂಡಿರಬೇಕು. ಸೌಂಡ್ಸ್ಲಿ ಹೇಗೆ ಡಿಫ್ರೆನ್ಸ್ ಬರುತ್ತೆ ಅಂತ ತಿಳ್ಕೊಬೇಕು. ಹಳ್ಳಿಯಲ್ಲಿ ಒಂದು, ಆ ಹಳ್ಳಿಯಲ್ಲಿ ಒಂದು. ಇದು ತೋ, ತಾವೋತ್ವನ್ ದೀರ್ಘ, ತೋ ಅಂತ ಓದಬೇಕು. ದೀರ್ಘ ಇರೋದ್ರಿಂದ ಎಳೆದು ಓದಬೇಕು. ತೋ ಟ ವಾಗುಡಿಸು ವಿ ತಾಕೊಂಬು ತೂಗೆ ತಾವತ್ತಿದೆ. ಇದು ಯಾವತ್ತು? ತಾವತ್ತು. ಸೊ ಇದನ್ನು ಹೇಗೆ ಓದಬೇಕು? ತೋಟವಿತ್ತು. ಎಲ್ಲೆಲ್ಲಿ ಒತ್ತಿದೆಯೋ ಅಲ್ಲಿ ಒತ್ತಿ ಹೇಳಬೇಕು ಅಂತ ಹೇಳಿದ್ದೀನಿ. ಸೊ ತೋಟವಿತ್ತು ಅಂತ ಓದಬೇಕು. ಒಂದು ಊರು, ಆ ಊರಿನ ಹೆಸರು ಮಲ್ಲಿಗೆ ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ತೋಟವಿತ್ತು. ಇಷ್ಟು ಹೇಗೆ ಓದೋದು ಅಂತ ಗೊತ್ತಾಯ್ತಲ್ವಾ? ನೆಕ್ಸ್ಟ್, ಆ ತೋಟದಲ್ಲಿ, ಆ ತೋಟದಲ್ಲಿ ಒಂದು ಕೋ, ಕಾವೋತ್ವನ್ ದೀರ್ಘ, ಕೋಳಿ, ಕೋಳಿ. ತ ನಾಗೆ ನಾವತ್ತಿದೆ, ತನ್ನ. ಆ ತೋಟದಲ್ಲಿ ಒಂದು ಕೋಳಿ ತನ್ನ ಮ ರಾಗುಡಿಸು ರಿ ಗ ಲ ಮರಿಗಳ, ಮರಿಗಳ. ನೆಕ್ಸ್ಟ್, ಜ ಓತ್ವ ಜೋ ತೇ ಯ ಲಿ ಜೊತೆಯಲ್ಲಿ, ಜೊತೆಯಲ್ಲಿ ವಾ ಸ ವಾ ಗಾಗುಡಿಸುಗಿ ತಾಕೊಂಬುತೂಗೆ ತಾವತ್ತು, ವಾಸವಾಗಿತ್ತು. ಇನ್ನೊಂದ್ಸರಿ ಈ ಲೈನ್ ಓದೋಣ. ಆ ತೋಟದಲ್ಲಿ ಒಂದು ಕೋಳಿ ತನ್ನ ಮರಿಗಳ ಜೊತೆಯಲ್ಲಿ ವಾಸವಾಗಿತ್ತು. ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ? ಇದು ತೋಟ, ಅದರಲ್ಲಿ ಒಂದು ಕೋಳಿ. ಈ ಕೋಳಿ ತನ್ನ ಇಷ್ಟು ಮರಿಗಳ ಜೊತೆ ವಾಸವಾಗಿರುತ್ತೆ. ನೆಕ್ಸ್ಟ್, ಅದೇ, ದ ಏತ್ವ ದೇಗೆ ದೀರ್ಘ ಇದೆ, ಅದೇ ಅಂತ ಓದಬೇಕು. ಅದೇ ತೋಟದಲ್ಲಿ ಗು ಬಾಗೆ ಬಾವತ್ತಿದೆ, ಚೀಗೆ ಚಾವತ್ತಿದೆ, ಗುಬ್ಬಚ್ಚಿ, ಗುಬ್ಬಚ್ಚಿ ಒತ್ತಿ ಹೇಳಬೇಕು. ಗುಬಚ್ಚಿ ಅಲ್ಲ, ಗುಬ್ಬಚ್ಚಿ ಅಂತ ಒತ್ತಿ ಹೇಳಬೇಕು. ಇದು ಸಜಾತಿಯ ಒತ್ತಕ್ಷರ ಇರುವ ಪದಕ್ಕೂ ಕೂಡ ಒಂದು ಉದಾಹರಣೆ ಆಗುತ್ತೆ. ನೆಕ್ಸ್ಟ್, ಮಾ ತಾಕೊಂಬು ತೂಗೆ ತಾವತ್ತು, ಮತ್ತು, ಮತ್ತು. ಪ ಇಲ್ಲಿ ಪಾ ರಾಗುಡಿಸು ರೀ, ರಾಗುಡಿಸು ರೀ ಅಂತ ಹೇಳಿದೆ. ಅದನ್ನು ಹೇಗೆ ಕಂಡುಹಿಡಿಯೋದು ಅಂದರೆ ಈ ರೀತಿ ರಾ ಅಕ್ಷರದ ಕಾಗುಣಿತನ ಬರ್ಕೋಬೇಕು. ನಿಮಗೆ ಡೌಟ್ ಇತ್ತು ಅಂದರೆ ಅದು ಯಾವ ಅಕ್ಷರ ಅಂತ ಕಾಗುಣಿತನ ಬರ್ಕೋಬೇಕು. ಆಗ ಓದ್ಕೊಬರ್ರಿ. ರ ರಾ ರೀ ಇಲ್ಲಿ ಸಿಕ್ತಲ್ವಾ? ಇದನ್ನ ಏನಂತ ಓದ್ತೀವಿ? ರೀ.
ರಿ ಅಕ್ಷರ ಎಲ್ಲಿದೆ? ಇಲ್ಲಿ. ಇದೇ ಥರ ಯಾವುದೇ ಅಕ್ಷರ ಡೌಟ್ ಇದ್ರೂ ನೀವು ಕಾಗುಣಿತನ ನೋಡಿದಾಗ ಹೇಗೆ ಓದಬೇಕು ಅನ್ನೋದು ಗೊತ್ತಾಗುತ್ತೆ. ಪಾರಿವಾಳಗಳು ವಾ ಸ ವಾ ಗಿ ದಾಗೆ ದಾವತ್ತು the ಉ ವಾಸವಾಗಿದ್ದವು. ಇನ್ನೊಂದ್ಸರಿ ಈ ಪ್ಯಾರ ಓದೋಣವಾ? ನೀವು ನನ್ನ ಜೊತೆ ಓದಬೇಕು. ಒಂದು ಊರು, ಆ ಊರಿನ ಹೆಸರು ಮಲ್ಲಿಗೆ ಹಳ್ಳಿ. ಈ ಥರ ಎಲ್ಲೆಲ್ಲಿ ಫುಲ್ ಸ್ಟಾಪ್ ಇದೆಯೋ ಅಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ನಂತರ ಓದಬೇಕು. ಆ ಹಳ್ಳಿಯಲ್ಲಿ ಒಂದು ತೋಟವಿತ್ತು. ಆ ತೋಟದಲ್ಲಿ ಒಂದು ಕೋಳಿ ತನ್ನ ಮರಿಗಳ ಜೊತೆಯಲ್ಲಿ ವಾಸವಾಗಿತ್ತು. ಅದೇ ತೋಟದಲ್ಲಿ ಗುಬ್ಬಚ್ಚಿ, ಗುಬಚ್ಚಿ ಅಲ್ಲ, ಗುಬ್ಬಚ್ಚಿ ಮತ್ತು ಪಾರಿವಾಳಗಳೂ ವಾಸವಾಗಿದ್ದವು. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಅವಶ್ಯಕತೆ ಇರೋರಿಗೆ ತಿಳಿಸಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.